ಹೌದು, ಈಗ ಕುಮಾರಣ್ಣವರು ನಮಗೆಲ್ಲ ಲೀಡ್ ಮಾಡ್ತಿದ್ದಾರೆ. ಕುಮಾರಣ್ಣ ದೊಡ್ಡವರು ಲೀಡ್ ಮಾಡ್ತಿದ್ದಾರೆ. ದೊಡ್ಡವರು ಕುಮಾರಣ್ಣವರು ಇದು ರಾಮ ಮಂದಿರ ಆದಮೇಲೆ ಎಲ್ಲ ನಮ್ಮ ಬಿ ಜೆ ಪಿ ಮುಖಂಡರುಗಳು ಹಾಗೂ ಬಿ ಜೆ ಪಿಯ ಹೈಕಮಾಂಡ್ ಅವರೆಲ್ಲರೂ ಒಂದು ಒಂದನ್ನ ಕರೆದು ಒಂದು ಕ್ಲೋಸ್ ಡೋರ್ ಮೀಟಿಂಗ್ ಮಾಡಿ ಸೀಟಿನ ಹಂಚಿಕೆ ಬಗ್ಗೆ ಚರ್ಚೆ ಮಾಡಬೇಕು ಅಂತ ಹೇಳಿದ್ದಾರೆ. ಈಗ ನಿನ್ನೆ ಮೊನ್ನೆ ರಾಮ ಮಂದಿರದ ಇದೆಲ್ಲ ಮುಗಿದಿದೆ. ಸೊ ಹಾಗಾಗಿ ಇದೆಲ್ಲ ಮುಗಿದ ನಂತರ ಈ ವಾರದಲ್ಲೋ ಇಲ್ಲ ಇನ್ನೊಂದು ಹತ್ತು ದಿನದೊಳಗಡೆ ಮೀಟಿಂಗ್ನ ಕರೆದು ಅದನ್ನು ಸಂಪೂರ್ಣವಾಗಿ ನಿರ್ಧಾರ ಮಾಡಿ ಅದನ್ನು ತಿಳಿಸೋ ಅಂತ ಕೆಲಸ ಮಾಡ್ತಾರೆ. Thank you. ನಾನೇ ನಿಲ್ಲೋದು ಅಂದರೆ ಈಗ ನಾನೇನು ಹೇಳಿದ್ದೀನಿ, ದೊಡ್ಡವ್ರು ಹೇಳಿಕೆ ಕೊಟ್ಟಿದ್ದಾರೆ. ದೊಡ್ಡವ್ರು ಹೇಳಿಕೆ ಕೊಟ್ಟ ಮೇಲೆ ನಾನು ಓಡಾಡಲೇಬೇಕು, ನಾನು ಅಭ್ಯರ್ಥಿಯಾಗಿ ಓಡಾಡ್ತಾ ಇದ್ದೀನಪ್ಪ ಅಂತ ಹೇಳಿದ್ದೀನಿ. ಅರ್ಥ ಆಯ್ತಲ್ಲ? ದೇವೇಗೌಡರು ಹೇಳಿದ ಮೇಲೆ ಮತ್ತೆ ಮತ್ತೆ ಅದರಲ್ಲಿ ಏನು ಅದರಲ್ಲಿ ಏನು ಇದೇ ಬರಲ್ವಲ್ಲ, ಸಂಶಯನೇ ಬರಲ್ವಲ್ಲ. ಒಂದು ಸರಿ ಅಲ್ಲ, ಎರಡು ಸರಿ ಅಲ್ಲ, ಎಲ್ಲ ಮೀಟಿಂಗಲ್ಲೂ ಎಲ್ಲ ಪ್ರ ಸ್ಟೇಜಲ್ಲೂ ಕೂಡ ಪ್ರಸ್ತಾವನೆ ಮಾಡಿದ್ದಾರೆ. ಹಾಗಾಗಿ ನಾನೇನು ಚರ್ಚೆ ಮಾಡೋದೇನಿದೆ, ದೊಡ್ಡವರ ಆಶೀರ್ವಾದ ಆದಮೇಲೆ ದೊಡ್ಡವರ ಆಶೀರ್ವಾದ ಮಾಡಿ ಸಾರ್ವಜನಿಕರು ಮತ್ತು ಮುಖಂಡರುಗಳು, ನಮ್ಮ ಕಾರ್ಯಕರ್ತರು, ಪಕ್ಷದ ಕಾರ್ಯಕರ್ತರು ಹಾಗೂ ಬಿ ಜೆ ಪಿ ಮುಖಂಡರುಗಳು ಕೆಲವರು ನಮಗೆ ಫೋನ್ ಮಾಡಿ ಇನ್ನು ಮುಂದೆ ಹೋರಾಟ ಮಾಡಬೇಕು, ಸ್ಟಾರ್ಟ್ ಮಾಡಬೇಕು, ಓಡಾಡಬೇಕು, ನೀವುಗಳು ಹೆಚ್ಚುವರಿ ಒಂದು ಸ್ವಲ್ಪ ಓಡಾಡಬೇಕು ಅಂತ ಹೇಳಿದ ಮೇಲೆ ನಾವು ಓಡಾಡಲೇಬೇಕು. As a sitting M P ಅದು ನಾಳೆ ಏನು ತೀರ್ಮಾನ ಆಗುತ್ತೆ ಪ್ರಶ್ನೆ ಅಲ್ಲ, ಇವತ್ತಿನ ಮಟ್ಟಕ್ಕೆ ನಾನು ಓಡಾಡಲೇಬೇಕಲ್ಲ. I can't wait till the election comes. ಇವಾಗ ಎಲೆಕ್ಷನ್ ನಾಳೆ ಇದೆ ಅನ್ನಂಗೆ ನಾನು ಓಡಾಡೋಕ್ಕೆ ಸ್ಟಾರ್ಟ್ ಆಗೋಕ್ಕಾಗಲ್ಲ. ಇದು ಜಿಲ್ಲಾ ಸಂ ಸಂಸತ್ತೊಂದು ಸುಮಾರು ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತು ಹಳ್ಳಿ ಬರ್ತವೆ ನನಗೆ, ನಾನು ಓಡಾಡೋಕ್ಕೆ ಪ್ರಾರಂಭ ಮಾಡಲೇಬೇಕು. ಸೊ ಹಾಗಾಗಿ ಓಡಾಡ್ತಾ ಇದ್ದೀನಿ ಅಂತ ಹೇಳಿ. ನಮ್ಮ ಝೆಡ್ ಪಿ ಆಫೀಸಲ್ಲಿ ಎಲ್ಲ ಇ ಒಗಳು ಹಾಗೂ ನಮ್ಮ ಜೆ ಜೆ ಎಮ್ ಎಲ್ಲ ಸಂಬಂಧಪಟ್ಟಂಥ ಅಧಿಕಾರಿಗಳನ್ನ, M V S J J M ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿಗಳನ್ನ ಮೀಟಿಂಗ್ ಕರೆದು ಕೆಲವು ಬ್ರೀಫ್ ಮೀಟಿಂಗ್ಗಳನ್ನ ಮಾಡಿ ಸಮಸ್ಯೆಗಳು ಏನೇನಿದ್ದಾವೆ ಅನ್ನೋದ್ರ ಬಗ್ಗೆ ಆಲೈಸಿ ಖಂಡಿತವಾಗ್ಲೂ ಅದನ್ನು ಐದನೇ ತಾರೀಕೇನು ನಾವು ನಂತರ ಒಂದು ಸಂಪೂರ್ಣ ಮೀಟಿಂಗ್ನ ಕಂಡಕ್ಟ್ ಮಾಡಿ ಅದ್ರ ಬಗ್ಗೆ ಮಾಹಿತಿ ತಗೊಳ್ಳೋ ಅಂಥ ಕೆಲಸ ಮಾಡಬೇಕು. ಅದಕ್ಕಾಗಿ ಸಂಬಂಧಪಟ್ಟಂಥ ದಾಖಲಾತಿಗಳನ್ನ ಮತ್ತು ಸಂಬಂಧಪಟ್ಟಂಥ ಏನೇನು ಕೆಲಸಗಳಾಗಿದೆ, ಕೆಲಸಗಳು ಇನ್ನೂ ಪ್ರಗತಿಗಳಲ್ಲಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡಬೇಕು ಅಂತೇಳಿ ಇವತ್ತೊಂದು ಬ್ರೀಫ್ ಮೀಟಿಂಗ್ ಮಾಡಿದ್ವಿ. ಆ ಬ್ರೀಫ್ ಮೀಟಿಂಗ್ ಯಶಸ್ವಿಯಾಗಿದೆ. ಇವತ್ತು ಒಂದು ಸ್ವಲ್ಪ ಇನ್ಸ್ಟ್ರಕ್ಷನ್ಸು ಕೊಟ್ಟಿದ್ದೀವಿ. ನಂತರ ಕಮರ್ಷಿಯಲ್ ಟ್ಯಾಕ್ಸ್ ಅವರು ಬಂದಿದ್ದರು. ಎರಡು ಸಾವಿರದ ಇಪ್ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೂ ಕೆಲಸ ಏನೇನಾಗಿತ್ತು, ಅದರಲ್ಲಿ ಮೆಟೀರಿಯಲ್ ಬಿಲ್ ಏನಿತ್ತು, ಅದ್ರ ಮೆಟೀರಿಯಲ್ ಬಿಲ್ಗೆ ಎಷ್ಟು ಮಟ್ಟಕ್ಕೆ ಜಿ ಎಸ್ ಟಿನ ಇವ್ರು ಕಲೆಕ್ಟ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆನೂ ಒಂದು ಮೀಟಿಂಗ್ ಮಾಡಿದ್ವಿ. ಸೊ ಹಾಗಾಗಿ ಅದನ್ನು ಸಂಪೂರ್ಣ ಮಾಹಿತಿನ ನಾವು ಐದನೇ ತಾರೀಕು ಒಳಗಡೆ ಕೊಡ್ತೀವಿ ಅಂದಿದ್ದಕ್ಕೆ ನಾವೆಲ್ಲ ಇವತ್ತು ಮೀಟಿಂಗ್ನ ಕ್ಲೋಸ್ ಮಾಡಿ, ಯಾಕಂದರೆ ಬೇರೆ ಬೇರೆ ಕಾರ್ಯಕ್ರಮ ಇರೋದ್ರಿಂದ ಅಲ್ಲಿಗೆ ಹೋಗುವಂಥ ಕೆಲಸನ ಮಾಡ್ತಾಯಿದ್ದೀವಿ. ಹಾಗಾಗಿ ಇವತ್ತು ಕಾರ್ಯಕ್ರಮ ಇದು ಇಷ್ಟರ ಬಗ್ಗೆ ಕಾರ್ಯಕ್ರಮ ಆಗಿದೆ ಇವತ್ತು.